ಗೋಕುಲ ಮೀನಾ ಅವರಿಗೆ, ಮೀನಾ ಪಾತ್ರಕ್ಕೆ ವೀಕ್ಷಕರು ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ನಂದ ಗೋಕುಲ ಧಾರಾವಾಹಿ ಮೀನಾ ಪಾತ್ರದ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಮೀನಾ ನಂದ ಮನೆಗೆ ಎಂಟ್ರಿ ಕೊಟ್ಟ ಬಳಿಕ ಕತೆ ಸಖತ್ ಮನೋರಂಜನೆ ಕೊಡುತ್ತಿದೆ. ಆ ಕಲರ್ಸ್ ಕನ್ನಡ ಇತ್ತೀಚೆಗೆ ಶುರುವಾದ ಧಾರಾವಾಹಿ ನಂದಗೋಕುಲ ಹಳೆ ಸೀರಿಯಲ್ ಹೆಸರನ್ನು ಇಟ್ಟುಕೊಂಡು ಹೊಸದಾಗಿ ಬಂದ ಧಾರಾವಾಹಿ ಇದು. ಪ್ರೀತಿಸಿ ಮದುವೆಯಾದ ನಂತರ ಕುಮಾರ್ ತನ್ನ ಮಕ್ಕಳು ಯಾವತ್ತೂ ಪ್ರೀತಿಸಿ ಮದುವೆಯಾಗಬಾರದು ಎನ್ನುವ ಷರತ್ತು ವಿಧಿಸಿರುತ್ತಾನೆ ಮಕ್ಕಳಿಗೆ. ಆರಂಭದಿಂದಲೂ ಸ್ಕ್ರಿಪ್ಟ್ ಅಪ್ಪ ಆಗಿ ಎದುರಲ್ಲಿ ಇರುವ ಹೆಂಡತಿ ತವರು ಮನೆಯವರಿಗಿಂತಲೂ ತಾವೇ ಒಂದು ಕೈ ಮೇಲು ಇರುವಂತೆ ನಡೆದುಕೊಳ್ಳುವ ವ್ಯಕ್ತಿ ನಂದ. ಈಗ ಒಂದೇ ರೀತಿ ಕತೆ ನೋಡಿ ಜನರಿಗೆ ಸ್ವಲ್ಪ ಬೋರ್ ಹೊಡೆಸಿತ್ತು. ಆದರೆ ಇದೀಗ ಧಾರಾವಾಹಿ ಹೊಸ ಟ್ವಿಸ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ ಪ್ರೀತಿಯನ್ನೇ ದ್ವೇಷಿಸುವ ನಂದನ ಮಗ ಕೇಶವ ತಂದೆಗೆ ನೋಡಿರುತ್ತೇನೆ ಆಗದ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿದ್ದಾನೆ ಅಂತಲೇ ಹೇಳ್ಬೋದು. ಈಗ ಅವರು ಮನೆಗೆ ಬಂದು ಹೊಸ ಹೊಸ ಒಂದು ಆ್ಯಕ್ಟಿಂಗಲ್ಲಿ ಮಾಡ್ತಾ ಇದ್ದಾರೆ ಮೀನಾ ಅವರು. ಆದ್ದರಿಂದ ಒಳ್ಳೆಯ ಮೆಚ್ಚುಗೆ ಸಿಗ್ತಾಯಿದೆ. Okay guys, thank you.